ಆ ಮಹಾನ್ ದೇವರು ಯಾರಿಗೆ ಯಾವ ರೀತಿಯ ಚಿಕಿತ್ಸೆ ನೀಡಬೇಕೆಂದು ದೇವರು ಚೆನ್ನಾಗಿ ತಿಳಿದಿದ್ದಾನೆ. ದೇವರಿಗೆ ಸ್ತುತಿ. ಈ ಕಾಪರ್ಗಳಿಗೆ ಅವರು ಅನಾಗರಿಕರು. ಆದ್ರಿಂದ ನೀವು ಎಷ್ಟು ಒಳ್ಳೆಯ ಮಾತು ಹೇಳಿದ್ರೂ ಭಯಪಡಬೇಕಾಗಿಲ್ಲ. ಆದರೆ ಜ್ಞಾನವನ್ನ ಹೇಳಿಲ್ಲ ಅಷ್ಟೇ. ಹೀಗಾಗಿ ಆ ದೂತನು ಭಯಪಡಬೇಡಿ ಎಂದನು. ನೀವು ಭಯಪಟ್ಟಿದ್ದೇಕೆಂದರೆ, ರಿಲ್ಯಾಕ್ಸ್, ಅವರಿಗೆ ಜ್ಞಾನವಿಲ್ಲ, ಏನು ಏನು ಎಂಬುದನ್ನು ಅವರಿಗೆ ಗೊತ್ತಿಲ್ಲ. ನಾನು ಅಮಾಯಕರಲ್ಲವೇ? ಒಮ್ಮೆ ದೂತನು ಪ್ರತ್ಯಕ್ಷವಾಗಿ ಮಹಾ ದೊಡ್ಡ ಬೆಳಕು ಮತ್ತು ತೇಜಸ್ಸಿನಿಂದ ತುಂಬಿ ನನ್ನ ದೂತನನ್ನು ನೋಡಿದ್ರೆ ಭಯಪಡಲ್ಲವೇ? ಭಯಪಟ್ಟು ಹೋಗುತ್ತಾರೆ. ಅದಕ್ಕೆ ದೇವರು ಹೇಳುತ್ತಿದ್ದಾನೆ, ಭಯಪಡಬೇಡಿ. ಹಲ್ಲೆಲೂಯ. ನಾನು ಅನೇಕ ಉಪನ್ಯಾಸಗಳನ್ನು ನೀಡಿದ್ದೇನೆ, ಆದರೆ ನನಗೆ ಒಂದು ಉಪನ್ಯಾಸ ತುಂಬಾ ಇಷ್ಟ. ಭಯಪಡಬೇಡಿ. ದೇವರಿಗೆ ಸ್ತುತಿ. ಇವತ್ತು ಕೂಡ ದೇವರು ನಮ್ಮೊಡನೆ ಮಾತನಾಡ್ತಿದ್ದಾನೆ. ಅನೇಕ ಕಾರ್ಯಗಳಲ್ಲಿ ನಾವು ಭಯಪಟ್ಟುಕೊಂಡಿರುತ್ತೇವೆ. ಮೇಲಾಗಿ ನಾವು ನಮ್ಮನ್ನು ವಿಶ್ವಾಸಿಗಳು ಎಂದು ಲೇಬಲ್ ಹಾಕಿಕೊಳ್ಳುತ್ತೇವೆ. ಪಾಸ್ಟರ್ಗಳು, ಸಭಾನಾಯಕರು, ಸಭೆಯ ಹಿರಿಯರು ಎಂದು ಹೇಳಿಕೊಳ್ಳುತ್ತೇವೆ. ಇವೆಲ್ಲವೂ ಹೆಸರಿಗಷ್ಟೇ, ಆದರೆ ಹೃದಯದಲ್ಲಿ ಮೊಟ್ಟೆ ಇಟ್ಟ ಕೋಳಿ ಹೀಗಿರುವಂತೆ ಭಯ. ಏಕೆ ಇಷ್ಟು ಭಯ ನಮ್ಮ ವಿಶ್ವಾಸಕ್ಕೆ? ನಾವು ಭಯಪಟ್ಟರೆ ನಾವು ವಿಶ್ವಾಸಿಗಳು ಎಂದು ಕರೆಯಲ್ಪಡುವ ಹಕ್ಕಿಲ್ಲ. ನಾವು ಯಾವಾಗ ವಿಶ್ವಾಸಿಗಳು ಎಂದು ಪರಿಗಣಿಸಲ್ಪಡುತ್ತೇವೆ ಎಂದರೆ ನಮ್ಮ ಹೃದಯ ತುಂಬ ದೇವರ ಮೇಲೆ ವಿಶ್ವಾಸವಿದ್ದಾಗ ಮಾತ್ರ. ದೇವರಿಗೆ ಸ್ತೋತ್ರ. ವಿಶ್ವಾಸಿಯು ಆತಂಕ ಪಡುತ್ತಾನೆ. ವಿಶ್ವಾಸ ಇಲ್ಲದದ್ದೇ ಪಾಪ. ವಿಶ್ವಾಸಿಯು ಮತ್ತೆ ಲೋಕವನ್ನು ಜಯಿಸುವಷ್ಟು ಶಕ್ತಿಯನ್ನ ಪಡಿತಾನೆ. ದೇವರಿಗೆ ಸ್ತೋತ್ರ. ವಿಶ್ವಾಸ ಇಲ್ಲದೆ ದೇವರಿಗೆ ಪ್ರೀತಿಯಾಗಿರುವುದು ಸಾಧ್ಯ ಇಲ್ಲ.